ರಾಜ್ಯದಲ್ಲಿ ವಿಚಿತ್ರ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಿಂದೆ ಪಾಕಿಸ್ತಾನ ಪರ ಘೋಷಣೆ ಇತ್ತು, ಈಗ Palestine ಪರ ಘೋಷಣೆ ಬಾವುಟ ಹಾರಿಸಲಾಗ್ತಾ ಇದೆ. ಇದನ್ನ Muslim ಮುಖಂಡರೇ ಕುಳಿತು ಯೋಚಿಸಬೇಕಿದೆ ಎಂದು ಶಾಸಕ Channabasappa ಹೇಳಿದ್ದಾರೆ. Shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಮುಂದೊಂದು ದಿನ ಬೇರೆ ರೀತಿಯ ತಿರುವು ಪಡೆಯುವ ಮುನ್ನ ಸಮಾಜ ಎಚ್ಚೆತ್ತುಕೊಳ್ಳಲಿ, ಸರ್ಕಾರವು ಕಠಿಣ ಕ್ರಮ ಕೈಗೊಳ್ಳಲಿ ಎಂದು ಅವರು ಒತ್ತಾಯಿಸಿದರು.
ಈದ್ ಮಿಲಾದ್ ಮೆರವಣಿಗೆ ನಡೀತಾ ಇದೆ. ಅದು ಕೂಡ ಅತ್ಯಂತ ಶಾಂತಿಯುತವಾಗಿ ಯಶಸ್ವಿಯಾಗಿ ಆಗಬೇಕು ಅನ್ನೋಂಥದ್ದು shivamogga ಜನತೆಯ ಅಪೇಕ್ಷೆ. ಎಲ್ಲೂ ಒಂದೇ ಒಂದು ಸಣ್ಣ ಅಹಿತಕರ ಘಟನೆಗಳು ನಡೀದೇ ಇರೋ ಹಾಗೆ ನಡೆಸ್ಕೊಂಡು ಹೋಗಬೇಕಾಗಿರುವಂಥದ್ದು ಸಮಾಜದ ಒಂದು ಜವಾಬ್ದಾರಿ ಇದೆ. ಆ ದಿಕ್ಕಲ್ಲಿ ಆ ಸಮಾಜದ ಬಂಧುಗಳು ಕೂಡ ಆಲೋಚನೆಯನ್ನು ಮಾಡಿದ್ದಾರೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಯಶಸ್ವಿಯಾಗಲಿ ಆ ಹಬ್ಬನೂ ಕೂಡ ಅಂಥೇಳಿ ನಾನು ಈ ಸಂದರ್ಭ ಆಸೆ ಪಡ್ತೇನೆ. ಆದರೆ ಒಂದು ವಿಚಿತ್ರ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿದೆ. ಈದ್ ಮಿಲಾದ್ ಮೆರವಣಿಗೆ ಸಂದರ್ಭದಲ್ಲಿ ಮುಂಚೆ ಪಾಕಿಸ್ತಾನದ ಪರವಾದಂಥ ಮಾತುಗಳನ್ನು ಆಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು, ಘೋಷಣೆಗಳನ್ನು ಕೂಗುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಆದರೆ ಈಗ ಪ್ಯಾಲೆಸ್ತೈನರು ಎಂಟರ್ ಆಗಿರುವಂಥದ್ದು ನಾವು ಗಮನಿಸ್ತಾ ಇದ್ದೇವೆ. ಯಾಕೆ ಹೀಗಾಗ್ತಿದೆ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಆ ಸಮಾಜದ ಬಂಧುಗಳು ಕೂಡ ಯೋಚನೆಯನ್ನು ಮಾಡಬೇಕಾಗತ್ತೆ, ಸಮಾಜದ ಪ್ರಮುಖರು ಯೋಚನೆಯನ್ನು ಮಾಡಬೇಕಾಗತ್ತೆ. ಇದನ್ನು ನೀವು ಖಂಡಿಸದೇ ಹೋದರೆ, ಅದರ ಬಗ್ಗೆ ಗಂಭೀರವಾದಂಥ ಚಿಂತನೆಗಳನ್ನು ತಾವು ಮಾಡದೇ ಹೋದರೆ ಮುಂದಿನ ದಿನಗಳಲ್ಲಿ ಕೆಲವು ಸಮಸ್ಯೆಗಳು ಉದ್ಭವ ಆಗ್ಬಿಡ್ಬೋದು ರಾಜ್ಯದಲ್ಲಿ ಅಂತೇಳಿ ಅನಿಸ್ಲಿಕ್ಕೆ ಶುರು ಆಗಿದೆ. ಸರ್ಕಾರನೂ ಕೂಡ ಇದ್ರ ಬಗ್ಗೆ ಹಗುರವಾಗಿ ತಗೊಳ್ಳಬಾರ್ದು. ವಿಧಾನಸೌಧದಲ್ಲೇ ಪಾಕಿಸ್ತಾನ ಪರ ಜಿಂದಾಬಾದ್ ಕೂಗಿದಾಗ ಹಗುರವಾಗಿ ತಗೊಂಡದ್ದು ಸರ್ಕಾರದ ನಿಲುವು. ಈಗ ರಾಜ್ಯದಲ್ಲಿ ಮೂರು ಕಡೆ ಆ ರೀತಿಯ ಒಂದು ಪರಿಸ್ಥಿತಿಗಳು ನಿರ್ಮಾಣ ಆಗಿದೆ. ಕೆಲವರಿಗೆ ಬಂಧನ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ, ಕೇಸ್ಗಳನ್ನು ಹಾಕಿದ್ದಾರೆ ಅಂತ ಕೇಳಿದ್ದೇವೆ. ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಆಲೋಚನೆಯನ್ನು ಮಾಡಬೇಕು. ಯಾವುದೇ ರೀತಿಯ ಈ ರೀತಿಯ ದುಷ್ಕೃತ್ಯ ಮಾಡುವಂಥ ಇರುವಂಥ ಮಾನಸಿಕತೆಯನ್ನು ಬದಲಾವಣೆ ಮಾಡುವಂಥ ಪ್ರವೃತ್ತಿ ಇರುವಂಥ ವ್ಯಕ್ತಿಗಳ ಬಗ್ಗೆ ಕಠಿಣವಾದಂಥ ಕ್ರಮಗಳನ್ನು ತಗೊಳ್ಬೇಕು ಅಂಥೇಳಿ ನಾನು ಆಗ್ರಹವನ್ನು ಕೂಡ ಈ ಸಂದರ್ಭ ಮಾಡ್ತೇನೆ. ಯಾಕೆ ಅಂತೇಳಿದ್ರೆ ಯಾರೋ ಮಾಡುವಂಥದ್ದು Palestine ಬಗ್ಗೆ ಪರವಾಗಿ ಮಾತಾಡ್ತಾರೆ, ಪಾಕಿಸ್ತಾನ ಪರ ಮಾತಾಡ್ತಾರೆ, ಇಡೀ ಮುಸಲ್ಮಾನ್ ಸಮಾಜದ ಮೇಲೆ ಬೇರೆ ರೀತಿಯ ಪರಿಸ್ಥಿತಿ ಮಾತುಗಳಾಡುವಂಥದ್ದು ಇದೆ.
ಅದನ್ನು ಮುಸಲ್ಮಾನ್ ಸಮಾಜನೂ ಕೂಡ ಇದನ್ನು ಖಂಡಿಸಬೇಕಾಗತ್ತೆ. ಆ ದಿಕ್ಕಲ್ಲಿ ಆಲೋಚನೆಯೂ ಕೂಡ ಮಾಡಬೇಕಾಗತ್ತೆ. ಆ ಕಾರ್ಯವನ್ನು ಮಾಡುತ್ತೆ ಅಂತ ಭರವಸೆಯನ್ನು ಇಟ್ಕೊಳ್ತಾ ಈ ಬಾರಿಯ ಗಣೇಶೋತ್ಸವ ಅತ್ಯಂತ ಯಶಸ್ವಿಯಾಗಿ ಮಾಡಿರುವಂಥ ಎಲ್ಲರಿಗೂ, ಸಮಸ್ತ ನಾಗರಿಕರಿಗೆ ಹಾರ್ದಿಕವಾದಂಥ ಅಭಿನಂದನೆ ಸಲ್ಲಿಸಿ.